ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಹಿನ್ನೆಲೆ ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಪುರಸಭೆ, ಪಟ್ಟಣ ಪಂಚಾಯಿತಿ ಚುನಾವಣೆಗಳಲ್ಲಿ ಎನ್ಡಿಎ ಮೈತ್ರಿಕೂಟದ ಮೂಲಕ ಅಭ್ಯರ್ಥಿಗಳನ್ನು ಕಣಕ್ಕೆ ಇಳಿಸಲಾಗುತ್ತೆ. ಜೆಡಿಎಸ್ ಪ್ರಭಾವ ಇರುವ ಕಡೆಗಳಲ್ಲಿ ಪಕ್ಷದ ಸಮರ್ಥ ಕಾರ್ಯಕರ್ತರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಗುತ್ತೆ ಅಂತ ಜಾತ್ಯತೀತ ಜನತಾ ದಳದ ಸದಸ್ಯತ್ವ ಅಭಿಯಾನದ ಕೊಡಗು ಜಿಲ್ಲಾ ಉಸ್ತುವಾರಿ ಹಾಗೂ ಮಾಜಿ ಸಚಿವ ಸಾರಾ ಮಹೇಶ್ ತಿಳಿಸಿದ್ದಾರೆ. ನಗರದ ರಾಜದರ್ಶನ್ ಸಭಾಂಗಣದಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯ ಎರಡೂ ಕ್ಷೇತ್ರಗಳಲ್ಲಿ ಜೆಡಿಎಸ್ ಪಕ್ಷಕ್ಕೆ ಕನಿಷ್ಠ ಹತ್ತು ಸಾವಿರ ಸದಸ್ಯರನ್ನ ನೋಂದಾವಣಿ ಮಾಡುವ ಮೂಲಕ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಪಕ್ಷವನ್ನ ಸಜ್ಜುಗೊಳಿಸಬೇಕೆಂದು ಕರೆ ನೀಡಿದರು.
ನನ್ನ ನಾಯಕರಾದಂಥ ಕುಮಾರಣ್ಣರವರು ರಾಷ್ಟ್ರದ ರಾಜಕಾರಣಕ್ಕೆ ತೆರಳಿದ ನಂತರ ಕೇಂದ್ರ ಸಚಿವರಾಗಿ ರಾಷ್ಟ್ರದ ಜವಾಬ್ದಾರಿಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಸದಸ್ಯತ್ವ ನೋಂದಣಿಯ ಜವಾಬ್ದಾರಿಯನ್ನು ಎಲ್ಲ ಯುವ ನಾಯಕರ ಮತ್ತು ಹಿರಿಯರ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಮೊನ್ನೆ ನಾವು ಪ್ರಮುಖ ಮುಖಂಡರುಗಳನ್ನ ಕರೆದು ಸಭೆಯನ್ನು ಮಾಡಿದ್ವಿ. ಅವರು ಈ ದಿನಾಂಕವನ್ನು ಕೊಟ್ಟಿದ್ದರು. ಇಲ್ಲಿಗೆ ನನ್ನನ್ನು ಮತ್ತು ಅರಕಲಗೂಡು ಶಾಸಕರು ಮಾಜಿ ಸಚಿವರಾದಂಥ ಮಂಜೂರವ್ರನ್ನ ಉಸ್ತುವಾರಿಯನ್ನಾಗಿ ಹಾಕಿದ್ದಾರೆ. ಅವರು ಕೂಡ ಬಂದು ನಮ್ಮನ್ನು ಸೇರುವವರು ಇದ್ದಾರೆ. ಹಾಗಾಗಿ ಸದಸ್ಯತ್ವ ನೋಂದಣಿಯನ್ನು ಇವತ್ತು ಪ್ರಾರಂಭವನ್ನು ಮಾಡಿ ಯಾರ್ಯಾರು ಏನೇನು ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ, ಎರಡು ಕ್ಷೇತ್ರಗಳಲ್ಲಿ ಎಷ್ಟು ಜ ಸದಸ್ಯತ್ವ ನೋಂದಣಿಯನ್ನು ಪ್ರಾರಂಭ ಮಾಡ್ತಾರೆ, ನಂತರ ತಾಲೂಕು ಅಧ್ಯಕ್ಷರು ಮತ್ತು ಅವರಿಂದನೇ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಮತ್ತು ನಾಯಕರ ಸೂಚನೆ ಇದೆ. ಅದರಂತೆ ನಾವು ಜವಾಬ್ದಾರಿಯನ್ನು ಇವತ್ತು ನಿರ್ವಹಿಸುವಂಥ ಕೆಲಸ.
ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಸಿಎಲ್ ವಿಶ್ವ, ಮಡಿಕೇರಿ ತಾಲೂಕು ಅಧ್ಯಕ್ಷ ರವಿಕಿರಣ್ ಶೆಟ್ಟಿ, ವಿರಾಜಪೇಟೆ ಅಧ್ಯಕ್ಷ ಪಿಎ ಮಂಜುನಾಥ್, ಸೋಮವಾರಪೇಟೆ ಅಧ್ಯಕ್ಷ ಸಿಎಲ್ ನಾಗರಾಜು, ಕುಶಾಲನಗರ ಅಧ್ಯಕ್ಷ ಕೋಟಿ ರಾಮಣ್ಣ ಪ್ರವೀಣ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆದರೆ ಅವತ್ತಿನ ಒಂದು ಹೋರಾಟ ನಾಯಕತ್ವ ತಗೊಂಡಿದ್ದ ಸಾರಾ ಮಹೇಶ್ ಅವರು ಏನಿದ್ದಾರೆ, ಅವರು ಒಬ್ಬ ಪ್ರತಿನಿಧಿ, ಅಲ್ಲಿನ ಪ್ರತಿನಿಧಿ ಅಲ್ಲ, ನಮ್ಮ ಇಲ್ಲಿಯ ಪ್ರತಿನಿಧಿ ಏನು ಮಾಡಬೇಕಿತ್ತು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಜೆ ಡಿ ಎಸ್ ಸಮನ್ವಯ ಸಮಿತಿ ಕೊಡಗಿನ ಎಲ್ಲ ಕಾರ್ಯಕರ್ತರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತಿದ್ದೇನೆ ಸರ್. ಇವತ್ತು ಯಾರು ನಮ್ಮ ಬೋಸ್ ಬೋಸ್ ರಾಜ್ ಅಂತೇಳಿ ಉಸ್ತುವಾರಿ ಸಚಿವರಿದ್ದಾರೆ, ಬರೀ ಬಂದ ಪುಟ್ಟ ಹೋದ ಪುಟ್ಟ, ಬರೀ ಫೋಟೋ ವಾಟ್ಸಪ್ಪು ಸೀಮಿತ.